ಕೆಂಪನ ಜಂಪರ ಪೋರಿ, ನನ್ನ ಗಲ್ ಮ್ಯಾಗ ಯಾಕ ಕನ್ನ?
ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಈಗಿದ್ದೀವಿ ನೋಡಿ. Welcome back to my YouTube channel. ನನ್ನ ಗಡಿಬಿಡಿ ಮಾಡುವಂಥ ಪ್ರಪಂಚಾಗ ಎಷ್ಟು ಇಷ್ಟಪಟ್ಟು ಎಲ್ಲರೂ ನೋಡ್ತಾ ಇದ್ದೀರಾ. ಎಲ್ಲರಿಗೂ ನಿಮ್ಗೆ ನನ್ನ ಚಾನೆಲ್ ಒಳಗೆ, ನಿಮ್ಗೆ SANGALI'S ENTERTAINMENT channel ಒಳಗೆ ನಿಮ್ಗೆ ಸ್ವಾಗತ. ಮತ್ತು ಇವತ್ತು ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ಏನು ಮಾಡ್ತೀನಿ ನೋಡಕ್ಕೆ ನೀವು ರೆಡಿ ಇದ್ದೀರಿ? ಕೆಂಪು ಬಣ್ಣ ಭಾಳ ಇಷ್ಟ ನಂಗೆ. ಆಮೇಲೆ ಗ್ರೀನ್ ಬನಾನ, ಡಾರ್ಕ್ ಡಾರ್ಕ್ ಕಲರ್ಗಳು ಭಾಳ ಇಷ್ಟ. ಅದಕ್ಕೆ ಇವತ್ತು ರೆಡ್ ಇದೆ. ನಮ್ಮ ಮನೆಯವ್ರಿಗೆ ರೆಡ್ ಇಷ್ಟ ಆಗಲ್ಲ, ಡಾರ್ಕ್ ಇಷ್ಟ ಆಗಲ್ಲ ಅವರಿಗೆ. ಆದರೂ ಹಾಕೋತಾರೆ, ನಮ್ಮ ಇಷ್ಟ ಸಲುವಾಗಿ ಅವ್ರು ಹಾಕೋತಾರೆ. ಮತ್ತು ನೀವೆಲ್ಲ ಅದನ್ನ ಗರ್ಭ ಅದು ಆಡ್ತಾ ಇದ್ದೀರಿ ಇಲ್ಲ? ಎಲ್ಲರೂ ಚೆನ್ನಾಗೆಲ್ಲ ಇದು ದಾಂಡಿಯಾ ಅದು ಆಡಿ ಬರ್ತಾ ಇದ್ದೀರಿ ಇಲ್ಲ? ನೀಟಾಗೆಲ್ಲ ರೆಡಿ. ದಿನಾಲೂ ಹೇಳ್ತಾ ಇದ್ದೀನಿ ನಾನು ನಿಮ್ಗೆಲ್ಲರಿಗೂ, ರೆಡಿ ಆಗ್ರಿ, ಈ ಟೈಮ್ ಸಮಯ ಸಿಕ್ಕೈತಿ, ನಿಮ್ಮ ಸಲುವಾಗಿ ಐತಿದ, ಎಷ್ಟು ಆಗ್ತದ ಅಷ್ಟು ಟೈಮ್ ಮಾಡ್ಕೊಂಡು ರೆಡಿಯಾಗಿ ಹೋಗಿ ಬರ್ರಿ ಅಂತೆಲ್ಲ ಹೇಳ್ತಾ ಇದ್ದೀನಿ. ಹೋಗಿ ಬರ್ತಾ ಇದ್ದೀರಲ್ಲ, ಎಂಜಾಯ್ ಮಾಡ್ತಾ ಇದ್ದೀರಲ್ಲ. ಅಟ್ಲೀಸ್ಟ್ ಹೊರಗಡೆ ಹೋಗ್ಲಿಕ್ಕೆ ಆಗ್ಲಿಲ್ಲ ಆದ್ರೂ ಮನ್ಯಾಗಾದ್ರೂ ಎಂಜಾಯ್ ಮಾಡ್ರಿ. ಮಕ್ಳು ಇರ್ತಾರ, ಮನೆಯವ್ರು ಇರ್ತಾರ, ಎಲ್ಲರ ಜೊತೆ ಎಲ್ಲಾದ್ರೂ ಒಬ್ಬರೇ ಆದ್ರೂ ಮಾಡಿ ಎಲ್ಲ ಹಿಂಗೆ ನಡೀತದ. ಏನ ಶಾಂಭವಿ, ನೀನ್ ಡಬ್ಬ ಐತಿ ಇವತ್ತ, ನೀ ಬೇಗ ಸ್ಕೂಟಿ ತೊಗೊಂಡ್ಬಿಡ್ತೀಯ, ಮತ್ತು ಆಮೇಲೆ ಸಾಯಂಕಾಲ ಬರ್ತೆ.
ನಾ ಇವತ್ತು 8ಕ್ಕೆ ಬರತ್ತೆ.
ರಾತ್ರಿ 8ಕ್ಕೆ ಬರ್ತಾ ಇದ್ದೀನಾ? ಎಲ್ಲ ಮನೆ ಒಳಗೆ ಬೆಳಿಗ್ಗೆ ಎಲ್ಲ ಹೆಂಗೆ ಹೆಂಗೆ ಬಟ್ಟೆ ಒಗ್ದಿದ್ದೀನಿ ಎಲ್ಲ, ಅದೆಲ್ಲ ನೀಟಾಗಿ ಇಡೋಣ. ಮತ್ತು 4-5 ದಿನ ಆಯಿತು, ಎಲ್ಲ ದಾಂಡಿಯಾ ಆಡಿದ್ದು ಆಡಿದ್ದು ಬಟ್ಟೆಗಳೆಲ್ಲ ಹಂಗೆ ಒಗೆದ್ಬಿಟ್ಟಿದ್ದೀನಿ ಅಲ್ಲಿ ಒಂದೇ ಕಡೆ. ಅದೆಲ್ಲ ತೆಗೆದ ಸರಿಯಾಗಿ ಇಡಾಕ ಬರ್ತದೆ. ನಮ್ಮ ಮನೆಯವರು ಮತ್ತು ಅವ್ರಿಗೆ ಇಷ್ಟ ಆಗಲ್ಲ ಹಂಗೆ ಒಗೆಯೋದ, ಅದಕ್ಕೆ ತೆಗೆದಿಡೋಣ ಬರ್ರಿ. ಎಲ್ಲ ಹಿಂಗೆಲ್ಲ ತೆಗೆದು ತೆಗೆದು ದಿನಾಲು ಹಾಕೊಂಡು ಹಾಕೊಂಡು ಬಟ್ಟೆ ಹಿಂಗೆಲ್ಲ ತೆಗೆದು ತೆಗೆದು ಒಗಿತಾ ಇದ್ದೀನಿ. ಇದು ವೈಟ್ ಕಲರ್ದೆಲ್ಲ ಇದೆ. ಈ ರೀತಿ ಮಾಡಿದ್ರೆ ನಮ್ಮ ಮನೆಯವ್ರು ಸ್ವಲ್ಪ ಇಷ್ಟ ಆಗೋದಿಲ್ಲ, ಭಾಳ ಬೈತಾರೆ ಅವ್ರು ನೋಡಿ. ರೆಡಿ ಆಗೋದು, ಎಡಿಟಿಂಗ್ ಮಾಡೋದು, ಶಾರ್ಟ್ಸ್ ಮಾಡೋದು, ಅದೆಲ್ಲ ಮಾಡೋ ಮಟ್ಟ ನಂಗೆ ಟೈಮ್ ಹೋಗಿದ್ದೇನೆ ಗೊತ್ತಾಗವತ್ತು. ಯಾವ ಕೆಲಸ ಮಾಡೋದು ಯಾವ್ದು ಬಿಡೋದು ನಂಗೆ ತಿಳಿವತ್ತು. ಇಲ್ಲಿ ನೋಡಿ, ಎಲ್ಲ ರೆಡಿ ಮಾಡಿ ಹಿಂಗೆಲ್ಲ ತೂಗು ಹಾಕಿದ್ದೀನಿ ಇದೆಲ್ಲ. ಮತ್ತು ಇಲ್ಲಿ ನೋಡಿ ಹೆಂಗೆ ಒಗ್ದಿದ್ದೀನಿ ನೋಡಿ, ಎಲ್ಲ ಬಟ್ಟೆಗಳು ಹೆಂಗೆಲ್ಲ ಡಿಗಾನ್ ಒಂದು ಸೈಡ್ಗೆ ಒಗ್ದಿದ್ದೀನಿ. ಹಿಂಗೆ ಸ್ವಲ್ಪ ಇಷ್ಟ ಆಗಲ್ಲ. ಇದು ಮೊದಲು ತೆಗೆದಿರ್ತೀನಿ, ಯಾಕಂದ್ರೆ ಬೈಯೋದು ಬೇಡ. ಇಷ್ಟೆಲ್ಲ ಮಾಡಕ್ಕೆ ನಂಗೆ ಅವಕಾಶ ಮಾಡಿಕೊಟ್ಟಾರಲ್ಲ, ಅವಕಾಶನ ಇದು ಮಾಡ್ಕೊಳ್ಳೋದು ಬೇಡ. ಹೀಗೆಲ್ಲ ಒಂದು ಸೈಡ್ ಹಿಂಗೆ ಗೋಡೆ ಮಾಡ್ತೀನಿ. ಹಿಂಗೆಲ್ಲ ತೊಳೆಯೋದು ಏನದ ತೆಗಿತೀನಿ, ತೊಳೆದೇ ಇರೋದು ಒಂದು ಸ್ವಲ್ಪ ಇಡೋಣ. ಮತ್ತು ಇರ್ತಾವೆ ಕೆಲಸ, ಎಷ್ಟು ಮಾಡಿದ್ರು ಮುಗಿಯಲ್ಲ ಕರೆ. ಮೊದಲು ಇದು ಇಂಪಾರ್ಟೆಂಟ್ ಅದ. ಮನೆಯವರು ತೆಗೆದಿರ್ತಾ ಇದ್ದಾರೆ ನೋಡಿ, ನಾ ತೆಗೆದಿಟ್ಟಿದ್ದು ನೋಡಿ ಬಟ್ಟೆ ಎಲ್ಲ. ಸುಮ್ಮನೆ ಇರಲ್ಲ, ಏನಾದ್ರೂ ಏನಾದ್ರು ಮಾಡ್ಕೋತಾ ಕೊಡ್ತಾರೆ. ಮತ್ತು ಇವರು ಬಂದಿದ್ದಾರೆ ಇಲ್ಲಿ ಬಟ್ಟೆ ತೆಗೆದಿಡಾಕ ನನ್ನ ಜೊತೆ. ಅವ್ರದ್ದು ಎಲ್ಲ ಬಟ್ಟೆಗಳು ತೆಗೆದಿಡ್ತಾ ಇದ್ದಾರೆ. ನನಗೆ ಬೈತಾರಂತ ಹೇಳಿ ನಾ ಈಗ ಮತ್ತೆ ಸುಮ್ಮನೆ ಪಾಪ ಮತ್ತೆಲ್ಲ ಹಿಂಗೆ ಭಾಳ ಬಂದ್ಬೀಳ್ತಾವೆ. ಇನ್ನೂ 4 ದಿನ ಅದಾವಲ್ಲ ರೀ, ಅದಕ್ಕೆ ಮತ್ತೆ ಎಲ್ಲ ತೊಳೆಯೋ ಬಟ್ಟೆ ಸಪ್ರೇಟ್ ಅದ ಇದು ಎಲ್ಲ ಹಿಂಗೆಲ್ಲ ಕಾಟ್ ತುಂಬ ಎಲ್ಲ ಬಟ್ಟೆನೇ ಮಾಡಿದ್ವು ನೋಡಿ ಇವತ್ತು. ಎಲ್ಲ ತೊಳೆಯೋದು ತೊಳೆದಿದ್ದು ಎಲ್ಲ ತೆಗೆದಿಟ್ಟೆ. ಆಮೇಲೆ ತೊಳೆಯೋ ನನ್ನ ಸಾಡಿಗಳು ನೋಡಿ, ಇಲ್ಲಿ ಚೀಲ ತುಂಬಿಟ್ಟು ಬಿಟ್ಟಿದ್ದೇನೆ. ಇದೆಲ್ಲ ಒಂದ್ಸಲ ನೋಡ್ಕೊಂಡ್ರೆ ಹಿಂಗೆ ಮಾಡಿ ಇಟ್ಟರೆ ನಡೀತದ, ತೊಳ್ಯಾಕ ಬರ್ತದ.
ಈಗ ಏನೇನು ಮಾಡೋದಿದೆ ನೋಡೋಣ. ಎಲ್ಲ ಸಮೂ ಹೋಗಾಕೆದಾಳ ಬೆಳಿಗ್ಗೆ ಬೇಗ, ಅವಳದು ಕ್ಲಾಸ್ ಅದ. ಮತ್ತು ಲೈಬ್ರರಿ ಒಳಗೆ ಸ್ವಲ್ಪ ಓದ್ತೀನಮ್ಮ ಕೂತ್ಕೊಂಡು, ಮನೆ ಒಳಗೆ ನಂದು ಅಭ್ಯಾಸ ಮಾಡೋಕ್ಕಾಗಲ್ಲ ಅಂತ ಹೇಳಿ ಅವ್ಳ ಫ್ರೆಂಡ್ ಅದು ಬಂದಿರ್ತಾರೆ ಸಂಜೆನ, ಅದು ಅವ್ರ ಜೊತೆ ಓದ್ಕೋತ ಕೂಡ್ತಾಳಂತ. ಅದಕ್ಕೆ ಅವಳಿಗೆ ಒಂದು ಸ್ವಲ್ಪ ಚಪಾತಿ, ಚೋಳಿಕಾಯಿ ಪಲ್ಯ ಎಲ್ಲ ಇದೆ, ಕೊಟ್ಟು ಕಳ್ಸೋಣ. ಶಾಂಭವಿ, ಬಾಳೆಹಣ್ಣು ಭಾಳ ಸ್ವೀಟ್ ಐತೆ, ಸ್ವಲ್ಪ ಹಂಗೆ ಭಾಳ ಐತೆ. ಅಪ್ಪ ಕೊಟ್ರೆ ನಡೀತದ ಒಂದು ಅನ್ನ ಈಗ ಕೊಟ್ಬಿಡ್ತೇನೆ. ಅವ್ರ ನಿನ್ನೆ ತಿಂದಾರ.
ಬರೀ ಬರೀ ಅದಕ್ಕೆ ಬೇಡಮ್ಮ, ಅಪ್ಪಾಗ ನಡೋದಿಲ್ಲ.
ಮಧ್ಯಾಹ್ನ, ಮಧ್ಯಾಹ್ನ ನೀನು ಬಾಳೆಹಣ್ಣು ಬಂದ್ಮೇಲೆ ಮತ್ತೆ.
ಸಪ್ಪಾಂದು ಇದೆ ಅಂತಾದು ಇದೆ.
ಓಕೆ ಅಮ್ಮ. ಮತ್ತು ಇದು ನಿಂದು ಇವತ್ತು ಲೈಬ್ರರಿ ಒಳಗೆ ಓದ್ತೀನಿ. ಮತ್ತು ರಾತ್ರಿ ಅಷ್ಟು ಲೇಟ್ ಮಾಡಿ ಬರಬೇಡ, ಈಗ ಬೆಳಿಗ್ಗೆ ಬೇಗ ಕಸಾತೇನಿಲ್ಲ.
ಲೇಟ್ ಆಗೋದು.
ರೆಸಿಪಿ ಇಲ್ಲೇ ಅದ ಡೈನಿಂಗ್ ಟೇಬಲ್ ಮೇಲೆ. ಬಾಳೆಹಣ್ಣು ತಿಂದಾಳ, ಮತ್ತು ಡಬ್ಬ ಇಲ್ಲಿ ಇಟ್ಟಾಳ. ಮತ್ತು ಕೇಕ್ ಸ್ವಲ್ಪ ತಿನ್ನು ಅಂತಂದ್ರೆ ಕೇಕ್ ತಿನ್ನಾಕ ರೆಡಿ ಇಲ್ಲ, ನಂಗೆ ಆಗೋದಿಲ್ಲ ಇದ ಅನ್ನತಾಳ, ನಂಗೆ ತಿಂತೀನಿ ಅನ್ನತಾಳ. ಎಷ್ಟು ಸಣ್ಣ ಆ್ಯಪಲ್ ಎಷ್ಟು ಚಂದ ಐತೆ ನೋಡ್ರಿ, ಇಷ್ಟ ಇದೆ. ಬೋರಿ ಅಂತಾರ ಕಾಣಿಸ್ತಾ ಇದೆಯಲ್ಲ ರೀ ಇದು.
ಇವು ಕ್ವಾಲಿಟಿ ಬೇರೆ.
ಅದೇ ಚಲೋ ಅದಾವ ಹಣ್ಣ. ಸಮೂಗು ಬಾಯ್ ಮಾಡಿ ಬರೋಣ. ಅಷ್ಟ ರಾತ್ರಿ ಎಲ್ಲನೂ ಕುಡ್ಸಿದ್ರು ಕೊಡ್ತಾಳೆ ಲೈಬ್ರರಿದಾಗ ಅಭ್ಯಾಸ ಮಾಡ್ಕೋತ, ಯಾಕಂದ್ರೆ ಅಭ್ಯಾಸ ಭಾಳ ಇಂಪಾರ್ಟೆಂಟ್. ಬಾಯ್, ಸಾವಕಾಶ. ಅಪ್ಪಣ್ಣ ಎದ್ದಿದಿ? ಅಪ್ಪು ಎಲ್ಲ ಸುಜಾತ ಹೇಳ್ಕೊಡ್ತಾ ಇದ್ದ ನೋಡಿ ಎಲ್ಲ. ಅದೆಲ್ಲ ಹೆಂಗೆ ಇನ್ಸ್ಟಾಗ್ರಾಮ್ ಓಪನ್ ಮಾಡೋದು, ಏನೇನು ಮಾಡೋದು, ಆಕಿನ ಡಿಲೀಟ್ ಆಗೈತೆ ಅಂತ, ಅದೇ ಹೆಂಗೆ ಮಾಡೋದು ಅಂತ ಕೇಳ್ತಾ. ಅವಳಿಗೆ ಇನ್ಸ್ಟಾ ಚಾಲು ಆಗವತ್ತಂತ,
ಮಾಡಿನ್ರಿ ಈಗ.
ಇನ್ಸ್ಟಾ ಬರುವತ್ತಂತ.
ಲಾಗಿನ್ ಮಾಡಬೇಕು.
ಅದು ಮಾಡ್ಕೊಡೋದು ಅವಳಿಗೆ ಹೋದ.
ಪಾಸ್ವರ್ಡ್ ಏನು ಗೊತ್ತಿಲ್ಲ.
ಓದೈತ್ರಿ.
ಬರೀ.
ಎಲ್ಲ ಪಾಸ್ವರ್ಡ್ ಅದು ಗೊತ್ತಾಗುವಷ್ಟು.
ಮತ್ತೇನು?
ನನ್ನ ಚಿನ್ನು ಯಾವ ಥರ ರೆಡಿಯಾಗಿ ಬರ್ತಾ ಇದ್ದಾರೆ ನೋಡಿ ಈಗ, ಯಾವ ಥರ ಶರ್ಟ್ ಹಾಕೊಂಡಿದ್ದಾರೆ, ಭಾಳ ಚೆನ್ನಾಗಿ ಕಾಣಿಸ್ತಾ ಇದೆ ಅವರಿಗೆ. ಕಾಟನ್ ಶರ್ಟ್ ಇದೆ. ಛೇ ಛೇ ಛೇ, ಹಿಂಗೆ ಮಾಡೇ ಹಿಂಗೆ ಸುಸ್ತಾಗ್ತಾರೆ ಇವ್ರ.
ಇದು ಸುಜಾಗ ಎಲ್ಲ ಪಾಪ.
ಸುಜಾಗ ಎಲ್ಲ ಅನ್ಕೊಂಡು ಎಲ್ಲ ನೀವ ನೀವ ಮಾಡ್ಕೊಂಡು ನಿಮಗೆ ತ್ರಾಸ. ನಿಮ್ದು ಯಾರು ನೋಡವ್ರ? ಇಲ್ಲಿ ನೋಡಿ ಹೆಂಗ್ ಪ್ಲೇಟ್ ಇಟ್ಟು ಹೋಗ್ಯಾಳಪ್ಪ ಇವಳು. ಕಾಗಿ ಅದು ಬಂದು ತಿಂದು ಹೋದ್ರ. ಛೇ ಛೇ ಛೇ, ಎಲ್ಲ ಕಲರ್ಗಳು ಆರೆಂಜ್ ಅದು ಇದು ಎಲ್ಲ ಬಂದವಲ್ಲ ಹೊರಗಡೆನ ರೀ. ಹಂಗ ಎಷ್ಟು ಗೋಳಿ ಮಾಡಿ ಇಡೋದು ಇಡೋದು ಅಂತ ತೊಳೆದ ಬಿಟ್ರ. ಅವಾಗಿಂದ ಅಲ್ಲೇ ಹಾಕ್ಬಿಟ್ರೆ ನಡಿತೈತೆ.
ಸುಜಾಗ.
ಅದು ಸುಯಾದಾಗ ತೊಳ್ಯಾಕತ್ತಂದ್ರ ಅಲ್ಲಿ ಬಾವಿನ ಕಡೆ ನಿಲ್ರಿ, ಭಾಳ ಚಂದ ಬರತೈತೆ ನಿಮ್ದು. ನೋಡಿ ಮತ್ತೆ ಅಲ್ಲಿ ಬಕೆಟ್ ಇಲ್ಲೇ ಇಟ್ಬಿಡಿ, ಎಲ್ಲ ತೊಗೊಂಡ್ ಹೋಗ್ತಾಳೆ. ಅದು ಅಲ್ಲೇ ಇಟ್ಟು ಬರೋದಾ?
ಆರನೇ ದಿವಸ.
ಹಾಂ.
ಆರನೇ ದಿವಸ ಇವತ್ತು ರೆಡ್ ಕಲರ್. ನವರಾತ್ರಿ ಆರನೇ ದಿವಸ ನಾವು ಇಲ್ಲಿ ಬೆಳಗಾಮದಲ್ಲಿ ನಮ್ಮ ಮನೆಯಲ್ಲಿ ಚಿಕ್ಕದಾಗಿ ಚೊಕ್ಕದಾಗಿ, ನಿಮಗೆಲ್ಲ ಗೊತ್ತಿದೆ.
ಬರೀ ಬರೀ ಸಾಕೀಗ ಆಫೀಸ್ ಹೋಗೋದದ, ಎಷ್ಟು ಮಾತಾಡ್ತೀರಾ, ಸಾಯಂಕಾಲ ಮಾಡ್ರಂತೆ.
ಟೈಮ್ ಆಗಿದೆ ಮತ್ತೆ.
ಮತ್ತೆ ಪಟ್ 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 ನಮ್ಮ ಮನೆಯವ್ರಿಗೆ ಡಬಾ ಕೊಟ್ಬಿಡ್ತೀನಿ. ಅಪ್ಪಗೂ ಟೈಮ್ ಆಗೈತೆ ಅಂತ, ಅದಕ್ಕೆ ಮತ್ತೆ ಲೇಟ್ ಆಗೋದು ಬೇಡ. ಇಲ್ಲಿ ನೋಡಿ ಚಿನ್ನ ಡಬಾ ರೆಡಿ ಆಗೈತಿ. ಮತ್ತೆ ಇಲ್ಲಿ ನೋಡಿ, ಮತ್ತೆ ಇದೆಲ್ಲ ಕೆಲಸ ಮಾಡ್ಕೋತ ಕೊಡ್ತಾರೆ ನೋಡಿ. ಅಪ್ಪ ಆಯ್ತೇನಿಲ್ಲ ನಿಂದು ಇನ್ನೂ?
ಹಾಂ.
ಆಯ್ತು, ಅಪ್ಪನ ರೆಡಿ ಆಗೈತಿ.
ನೋಡಿ, ಎಲ್ಲರೂ ತಿಂಡಿ ಅನ್ನ ಸಾರು. ಇವತ್ತು ಸಾರಿತ್ತು, ಬೇಳೆ ಸಾರು ನೆನ್ನೆ ಮಾಡಿದ್ದೆ. ಚೆನ್ನಾಗಿ ಬೇಳೆ ಎಲ್ಲರಿಗೂ ಇಷ್ಟ ಆಗೈತಿ. ಆಮೇಲೆ ಉಪ್ಪಿನಕಾಯಿ ಅನ್ನ ಸಾರು ತಿಂದ್ರಿ ಎಲ್ಲರೂ. ಆಮೇಲೆ ಸಮೂ ಚಪಾತಿ ಪಲ್ಯ ಇತ್ತು, ಇವ್ರಿಗೂ ಸ್ವಲ್ಪ ಚಪಾತಿ ಪಲ್ಯ ಚೌಳಿಕಾಯಿ ಎಲ್ಲ ಕಟ್ಟಿ ಪಟ್ ಪಟ್ ಕಳಿಸ್ಕೊಟ್ಟೆ. ಇವರು ಹೋಗಿದ್ದಾರೆ ಈಗ. ಸುಜಾತ ಎಷ್ಟೊಂದು ಹೆಲ್ಪ್ ಮಾಡ್ತಾ ಇದ್ದಾಳೆ ನೋಡಿ ನಂಗೆ. ಚೌಳಿಕಾಯಿ ಎಲ್ಲ ಅವಳ ಕ್ಲೀನ್ ಮಾಡ್ತಾ ಇದ್ದಾಳೆ. ಮತ್ತು ಎಲ್ಲ ಪಟ್ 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 ಚಾಕು ತೊಗೊಂಡು ಕಟ್ ಮಾಡಿ ಎಲ್ಲ ಮಾಡಿ ರೆಡಿ ಮಾಡಿ ಕೊಟ್ಲೆ ನಂಗೆ. ಮತ್ತೆ thank you ಮಾ ನಿಂಗೆ. ಸುಜಾತ, ಚೌಳಿಕಾಯಿ ನಾ ವಿಡಿಯೋ ಒಳಗೆ ಹೇಳಿದ್ದೆ, ನನ್ಗೆ ಯಾರು ಬಂದು ಕ್ಲೀನ್ ಮಾಡ್ಕೊಡ್ತಾರೆ ಚೌಳಿಕಾಯಿ ದೇವ್ರೇ ಅಂತ ಅಂದಿದ್ದೆ. ನಾ ಕ್ಲೀನ್ ಮಾಡ್ಕೊಟ್ಟೇನಿಲ್ಲ. ಹೆಂಗಿರ್ತೈತೆ ನೋಡಿ ಅಟ್ಯಾಚ್ಮೆಂಟ್ ಅಂದ್ರೆ. ಹಾ,
ಮಾತಾಡ ಮಾತಾಡ.
ಈ ಕಡೆ ಹೋಗ್ತಿ? ಇರೋಕ ಅವ್ರ ಮನೆಗೆ ಹೋಗುದಿಲ್ಲ, ಆಮೇಲೆ ಹೋಗ್ತಿ. ಓಕೆ, ಬಾಯ್. ಚಂದ ಕಾಣ್ಸತ್ತೆ ಸಾಡಿ ನಿಂಗೆ, ಹೊಸಾದ, ಅದಕ್ಕೆ ಚಂದ ಕಾಣ್ಸತೈತೆ ನೋಡಿ. ಏನು ಇದನ್ನಾಗಿಲ್ಲ, ಏನಿಲ್ಲ, ಕಲರ್ ಚಂದ ಐತಿ. ಬಂದ ಅನಿಸ್ತದ, ಟೈಮ್ ಆಗೈತಿ, 1 ಗಂಟೆ ಆಗಿ ಬಂದೈತಿ. ಅಪ್ಪನ ಬಂದ್ಬಿಟ್ಟಿಯ? ಕಟಿಂಗ್ ಇಲ್ಲ. ಮನೆಯವ್ರು ಬಂದ ಬಿಟ್ರು ನೋಡಿ ಈಗ. ಟೈಮ್ 2 ಗಂಟೆ ಆಗದ. ಇನ್ನು ಮುಗಿಯೋ ತಡ ಇಲ್ದೇನ ಬಾಳೆಹಣ್ಣ ಯಾಕೆ ಇಷ್ಟು ತರ್ತೀರಾ? ಯಾರು ತಿಂತಾರ ನಮ್ಮ ಮನ್ಯಾಗ?
ಅಂತಾರಲ್ಲ, ಬಾಯಿ ಅಂತಾರಲ್ಲ, ಕೈಯಾಗ ಇರ್ತಾರ, ಹಂಗ ಬರ್ತಾರ ಅಂತ ಹೇಳಿ.
ನೀವ ಬಹಳಷ್ಟು ಬುಟ್ಟಿ ಬುಟ್ಟಿ ತಿನ್ನೋ ಹೆಂಡತಿಗೆ ಮಾಡ್ಕೊಂಡಿಲ್ಲ, ಇರೋದು ಒಂದು ಬುಟ್ಟಕ್ಕೆ ಹೆಂಡತಿಗೆ ಮಾಡ್ಕೊಂಡಿದ್ದೀರಾ. ಮತ್ತು ಅವಳೇನು ಅಷ್ಟು ತಿಂತಾಳ ತಾಟ ಇದನ್ನು ಇಷ್ಟು ಬಾಳೆಹಣ್ಣು ಯಾವಾಗಾದ್ರೂ ಮುಗ್ಸಾಳು.
ಏನ್ ಮಾಡೋದಿದ್ರೆ ಏನು ಅಷ್ಟು.
ದೀಡ್ ಡಜನ್ ಭಾಳಲ್ಲ.
ಎಷ್ಟು ಹೋಗಿದ್ರು?
ಅಲ್ಲಿ ಫಾಲ್ಸ್ ಐತೆ, ಅಲ್ಲಿ ಹೋಗ್ತಾರೆ. ಬೆಟ್ನೆ ಫಾಲ್ಸ್ ಅಂತ ಒಂದು ಐತೆ.
ಎಂತದು?
ಬೆಟ್ನೆ ಫಾಲ್ಸ್.
ಎಷ್ಟು ದೂರ?
ಬೆಟ್ನಿ.
ಇಲ್ಲಿಂದ 30 ಕಿಲೋಮೀಟರ್ಸ್ ಐತೆ ಅದು.
ನಾನು ಮಧ್ಯಾಹ್ನ ಇವ್ರು ಬಂದಮೇಲೆ ಇವ್ರಿಗೆ ರೆಡಿ ಮಾಡಿಸ್ಬಿಟ್ಟಿದ್ದೀನಿ ರೀ, ಒಂದು ಶಾರ್ಟ್ಸ್ ಮಾಡೋಣ ರೀ ಅಂತ ಹೇಳಿ. ಶರ್ಟ್ ಅವರ ಬೆಳಿಗ್ಗೆ ಹಾಕೊಂಡಿದ್ದು ತೆಗೆದು ತೆಗೆದ. ಇಲ್ಲಿ ನೋಡಿ, ಸೇಮ್ ಊರಾಗ ಹಿಂಗೆ ನಡೀತಾರಲ್ಲ ಹಂಗೆ ನಡೆಯತ್ತಾರ ನೋಡಿ, ಸೇಮ್ ಹಿಂಗೆ. ಬಿಸ್ಲಾಗ ಪಾಪ ದನದ ಬಂದಾರ. ಈಗ ಆರಾಮ್ ಒಂದು ಗಾದಿ ಸಿಗ್ತದ, ಆರಾಮ್ ಮಲ್ಕೊಳವ್ರು ಇದ್ರು ಖರೆ. ಪಾಪ ನಾ ಇದು ಮಾಡ್ದೆ ಈಗ. ಮತ್ತು ಊಟಾನು ಮಾಡೋದೈತೆ ಅವರಿಗೆ. ಒಂದು ಸ್ವಲ್ಪ ಹಾಲು, ಒಂದು ಸ್ವಲ್ಪ ಬೇಕಾದ್ರೆ ಒಂದು ಕಪ್ ಕುಡೀಲಿ. ನೋಡಿ, ಒಂದು ಶಾರ್ಟ್ಸ್ ಮಾಡ್ಬೇಕಾದ್ರೂ ಎಷ್ಟೊಂದು ಕಷ್ಟ ಪಡ್ಬೇಕಾಗ್ತೈತಿ. ಯಾವುದು ಆರಾಮಾಗಿ ಈಸಿಯಾಗಿ ಸಿಗಲ್ಲ. ಬಿಸ್ಲಾಗಿ ಇವ್ರ ಪಾಪ ಆಫೀಸ್ ಹೋಗೋ ಟೈಮ್ದಾಗ. ಇಲ್ಲಿ ನೋಡಿ, ಪಾಪು ಟೈಮ್ ಆಗೈತಿ. ಅಪ್ಪು ಸಾರಿ, ಅಪ್ಪು ಕಡೆ ಈಗ ಶಾರ್ಟ್ಸ್ ಮಾಡಿಸಿ ಮತ್ತು ಅವ್ನ್ ಕಳಿಸ್ಕೊಟ್ರು ನೋಡಿ. ಪಾಪ ನಮ್ಮ ಶಾರ್ಟ್ಸ್ ಮಾಡ್ದ. ಭಾಳ ಎಲ್ಲರೂ ಮೆಹನತ್ ಮಾಡ್ತಾ ಇದ್ದಾರೆ ವಿಡಿಯೋ ಮಾಡಕ್ಕೆ. ಏನು ಮಾಡ್ತೀರಾ, ಟೈಮ್ ಆಗೈತಿ ಪಾಪ ಅವಂಗ. ಆ್ಯಪಲ್ ಕೊಟ್ಟೇನಿ, ಆ್ಯಪಲ್ ಕಡ್ಕೋತ ತಿನ್ಕೋತ ಕೂತ್ ಬಿಟ್ರಿ ನೋಡಿ ಇಲ್ಲಿ. ಹಿಂಗೆ ಮಾಡೋದಾರ ನೋಡಿ ಇವ್ರೆ. ಅಲ್ಲಿ ನೋಡಿ, ಆ್ಯಪಲ್ ತಗೊಂಡು ಶಾರ್ಟ್ಸ್ ಮಾಡಿ ಎಲ್ಲ ರೆಡಿ ಮಾಡ್ಕೊಂಡು ಶರ್ಟ್ ಒಂದು ಹಾಕೊಳಕ್ ಕೊಟ್ಟೆ. ಎಲ್ಲ ಅಲ್ಲೆಲ್ಲ ಕೆಲಸ ಮಾಡಿ ಹೂ ಒಗದ್ ಗಾರ್ಡನ್ದಾಗ.
ಟವೆಲು ಅಲ್ಲೇ ಇದೆಯಲ್ಲ, ಅಲ್ಲಿ ಒಗೆದು ಬಂದಿದ್ದೀರಲ್ಲ, ಅಲ್ಲಿದೆ ನೋಡಿ. ಹೊಸ ಟವೆಲ್ ತೆಗ್ದೆ ಅದು. ಅದು ಹೆಗಲ ಮೇಲೆ ಅಂದ್ರೆ ಅದು ಕರೆಕ್ಟ್ ಆಗ್ತದೆ ನಿಮಗಂತ ಹೇಳಿ ಇಲ್ಲಿ ಒಗೆದು ಬಂದಾರ ನೋಡಿ. ಏನು ಮಾಡ್ತೀರಾ, ಹಿಂಗದ ನೋಡಿ. ನೋಡಿ, ಸಾರು ಬಿಸಿ ಮಾಡ್ತಾ ಇದ್ದೀನಿ, ಮತ್ತು ಹಾಲು ಬಿಸಿ ಮಾಡಕ್ಕೆ ಇಟ್ಟಿದ್ದೀನಿ. ಮತ್ತು ಎಲ್ಲ ಸ್ವಲ್ಪ ಇವ್ರಿಗೂ ಎಲ್ಲ ಊಟ ಕೊಟ್ಬಿಡ್ತೀನಿ. ಮತ್ತು ಏನೇನು ಕೆಲಸಗಳು ಮತ್ತೆ ಪಟ್ ಪಟ್ ಮುಗಿಸ್ಕೊಂಡ್ಬಿಡ್ತೀನಿ. ಎಷ್ಟು ಖುಷಿ ಆಗ್ತದ ಎಲ್ಲ ಮಾಡ್ಕೊಳ್ಳೋದ. ಅಪ್ಪು ಪಾಪ ಟೈಮ್ ಆಗೈತೆ ಖರೆ, ಅಪ್ಪು ಬಿಡ್ಲಿಲ್ಲ. ಅಪ್ಪುಗುನು ಮಾಡಿ ಮಾಡು ಅಂತ ಪಾಪ ಮಾಡಿ ಹೋದ. ಸಮೂ ಇದೆ ಅಂದ್ರೆ ಕೇಳತಿರ್ಲಿಲ್ಲ, ಪಟ್ ಪಟ್ ರೆಡಿಯಾಗಿ ಹೋಗ್ಬಿಡ್ತಿರ್ಲಕ್ಕಿ, ಅಮ್ಮ ನಂಗೆ ಟೈಮ್ ಆಗೈತೆ ಅಂತ ಹೇಳಿ. ಖರೆ ಅಪ್ಪು ಹಂಗೆ ಮಾಡಲಿಲ್ಲ, ಪಾಪ ಮಾಡಿ ಹೋದ. ನಾವು ಆದರೂ ನಮ್ಮ ಇಬ್ರದ್ದು ನಾವು ಸಪ್ರೇಟ್ ಒಬ್ಬೊಬ್ಬರಾಗಿ ಮಾಡ್ಕೊಳತ್ತಿದ್ದು ಶಾರ್ಟ್ಸ್ ಖರೆ, ಇವ್ರ ಇಲ್ಲ ಮತ್ತು ಇಬ್ರದ್ದು ಐತಿ ಗಪ್ ಮಾಡಲಿ ಅಂತ ಹೇಳಿ ಮಾಡಿದ್ರು. ಮತ್ತು ಅದೇ ಟೈಮ್ದಾಗ ಗಾರ್ಡನ್ದಾಗ ಹೂ ಬೇರೆ ಆಗಿತ್ತು, ರೋಸ್ ಅದೊಂದು ಸಿಕ್ತು. ಎಲ್ಲ ಚೆನ್ನಾಗಿ ಇದನ್ನಾಯ್ತು. ಎಲ್ಲ ಭಾಳ ನಿಮ್ಮ ಸಹಕಾರದಿಂದ, ನಿಮ್ಮ ಆಶೀರ್ವಾದದಿಂದ ನಮ್ಮ ಚಾನೆಲ್ ಓಡ್ತಾ ಇದೆ. ನೀವೆಲ್ಲರೂ ಒಳ್ಳೆ ಆಶೀರ್ವಾದ ಭಾಳಷ್ಟು ನಮಗೆ ಮಾಡಿದ್ದೀರಾ, ಭಾಳ ಖುಷಿ ಆಗ್ತದೆ ನನಗೆ. ನೀವು ಒಳ್ಳೆ ಒಳ್ಳೆ ಐಡಿಯಾಗಳು ಕೊಟ್ಟಿದ್ದೀರಾ. ನಂಗೆ ಬೇರೆ ಯೋಚನೆ ಮಾಡಕ್ಕೆ ನೀವು ಟೈಮ ಕೊಟ್ಟಿಲ್ಲ ನಂಗೆ. ಯಾಕಂದ್ರೆ ನಾನು ಮೊದಲ ಬೇರೆ ಎಲ್ಲ ವಿಚಾರ ಮಾಡ್ಕೋತ, ಅದ ವಿಚಾರ ಮಾಡು, ಇದು ವಿಚಾರ ಮಾಡು ಅಂತ ಹಿಂಗೆಲ್ಲ ತಲೆ ಒಳಗೆ ಇಟ್ಕೊಂಡು ಕೊಡ್ತಿದ್ದೆ. ಆ ವಿಚಾರ ಮಾಡೋದಂತ ನನ್ನ ಮಕ್ಕಳ ತಲೆ ಒಳಗಿನ ತೆಗೆದಾಗೋದು ಬಿಟ್ಟಾರ. ಈಗ ನಾ ವಿಚಾರ ಯಾವುದು ಎಕ್ಸ್ಟ್ರಾ ಯಾವುದು ನನಗೆ ವಿಚಾರ ಬರೋದನೇ ಇಲ್ಲ. ಯಾವಾಗ ನಾನು ನೀವು ಮಲ್ಕೊಂಡಾಗ ಆರಾಮ್ ನಿದ್ದೆ ಮಾಡ್ತೀನಿ, ಆರಾಮಾಗಿ ಬೆಳಿಗ್ಗೆ ಏಳ್ತೀನಿ. ಎದ್ದಾಗಿಂದ ನನ್ನ ಕೆಲಸ ಶುರು ಆಯ್ತಂತಂದ್ರೆ ರಾತ್ರಿವರೆಗೂ ನನ್ನ ಕೆಲಸ ಮುಗಿಯಲ್ಲ. ನಾನು ಏನು ರೆಡಿ ಆಗಬೇಕು, ನಾನು ಏನು ಮಾಡಬೇಕು, ಏನು ತಿಂಡಿ ಮಾಡಬೇಕು, ನಮ್ಮ ಚಿನ್ನುಗೆ ಯಾವ ರೀತಿ ಆರೋಗ್ಯದ ಕಡೆ ಕಾಳಜಿ ತಗೋಬೇಕು, ಮಕ್ಕಳ ಬಗ್ಗೆ ಯಾವ ರೀತಿ ಮಾಡಬೇಕು, ಅವ್ರ ಸ್ಟಡಿ ಹೆಂಗೆ ಮಾಡಿಸ್ಬೇಕು, ಪ್ರತಿಯೊಂದು ನಾನೆಲ್ಲ ಯೋಚನೆ ಮಾಡ್ಕೋತ ನಾನು ಯಾವಾಗಲೂ ಬ್ಯುಸಿಯಾಗಿರ್ತೀನಿ. ನಾನು ಖುಷಿಯಿಂದ ಇರ್ತೀನಿ, ನಾ ಪ್ರೀತಿಯಿಂದ ಇರ್ತೀನಿ. ನಾ ಈ ರೀತಿ ಇರೋಕೆ ಕಾರಣ ನಾನು ಮೊದಲು ಖುಷಿಯಾಗಿರ್ತೀನಲ್ಲ, ಅದೇ ನಾನು ಇರೋ ಕಾರಣ ನೋಡಿ. ಯಾಕಂದ್ರೆ ನಾನು ಆರೋಗ್ಯವಾಗಿ ಇರೋಕೆ ಕಾರಣನ ಅದದ. ಅದಕ್ಕೆ ಮೊದಲ ನಾನು ನಿಮ್ಗೆ ಭಾಳ ಹೇಳಿದ್ದೀನಿ, ಮೊದಲು ನಾವು ಖುಷಿಯಾಗಿರ್ಬೇಕು, ಆಮೇಲೆ ನಾವು ಬೇರೆದವ್ರನ್ನ ಖುಷಿಯಾಗಿರ್ತೀವಿ. ಯಾಕಂದ್ರೆ ಮೊದಲ ನಮ್ಮ ಮನಸ್ಸು ಶಾಂತ ಸಮಾಧಾನ ಆಗಿರ್ಬೇಕು. ಮೇನ್ ನಮ್ಮ ಮನಸ್ಸು ಅದ. ನಮ್ಮ ಮನಸ್ಸನ್ನ ಹತೋಟಿ ಒಳಗೆ ಇಟ್ಕೊಳ್ಳುವಂಥ ಶಕ್ತಿ ದೇವ್ರು ನಮ್ಗೆ ಕೊಟ್ಟಿರ್ತಾನ, ಅದನ್ನ ನಾವು ಮಾಡ್ಕೋಬೇಕು. ಮತ್ತೆ ನಾವು ಶಾಂತ ಕೂಲಾಗಿ ಮನೆ ಒಳಗ ಸಮಾಧಾನಲೆ ಪ್ರೀತಿಯಿಂದ ಇರಬೇಕು. ನೋಡಿ, ಈ ರೀತಿ ಗ್ಯಾಸ್ ಕಟ್ಟಿ ಇದ್ರ ನಮ್ಮ ಮನೆಯವ್ರ ಚಕ ಚಕ ಭಾಳ ಇಷ್ಟ ಆಗ್ತೈತಿ. ಹಿಂಗೆಲ್ಲ ಒರ್ಸಿದ್ದು ನೀಟಾಗಿ ಮತ್ತು ಖಾಲಿ ಇರಬೇಕು, ಪಾತ್ರೆ ಜಾಸ್ತಿ ಇರಬಾರ್ದು. ಗ್ಯಾಸ್ ಕಟ್ಟಿ ತುಂಬ ಪಾತ್ರೆ ಇತ್ತಂದ್ರೆ ಅವ್ರು ಸ್ವಲ್ಪ ಇಷ್ಟ ಆಗೋದಿಲ್ಲ ನಮ್ಮ ಮನೆಯವರಿಗೆ. ತಾನ ಕುತ್ಕೊಂಡು ತೊಳ್ಯಾಕ ಹೋಗ್ತಾರೆ ಖರೆ, ಅವ್ರು ಹಿಂಗೆಲ್ಲ ಹೊಲಸಾಗಿ ಇಟ್ಕೊಂಡು ಹಿಂಗೆ ಕೊಡ್ರಲ್ಲ. ಭಾಳ ಅಂದ್ರೆ ಭಾಳ ಅವ್ರು ಮೊದಲಿಂದಾನು ಭಾಳ ಶಿಸ್ತು ಅದಾರ. ಈ ಶಿಸ್ತು ಇರೋದ್ರಿಂದನೇ ಇಷ್ಟು ಮುಂದೆ ಬಂದಾರ ಅವ್ರ. ಮತ್ತು ನಮಗೂ ಅದ ಕಲಿಸ್ಕೊಟ್ಟಾರ. ಟೈಮ್ 3 ಗಂಟೆ ಆಗ್ಲಿಕ್ಕೆ ಬಂದದ ನೋಡಿ. ಓ, ರೆಡಿನಾ? ಎಷ್ಟೊಂದೆಲ್ಲ ಕೆಲಸಗಳು ಮಾಡಿ ಮತ್ತೆ ಇದು ಮಾಡ್ಕೊಂಡು ಮತ್ತೆ ಆಫೀಸ್ಗೆ ಹೊಂಟ್ರಿ ಶಾರ್ಟ್ಸ್ ಮಾಡಿ. ರೆಡ್ ಹಾಕೊಂಡು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಜುಬ್ಬ ಇವ್ರಿಗೆ. ಚಿನ್ನು ಚಿನ್ನು ಹೊರಗಿನ ಬಟ್ಟೆ ಎಲ್ಲ ತಂದಿಟ್ಟದ, ಮಡ್ಚಿರೋದ ನನಗೆ. ಆಮೇಲೆ ಒಣಗಿದಾವೆಲ್ಲ ಮಷಿನ್ ಒಳಗೆ ಹಾಕಿದ್ಲು. ಚಿನ್ನು ತಂದಿಟ್ಟ ಹೋಗ್ಯಾರ ನೋಡಿ. ಬ್ಲೌಸ್ ಎಲ್ಲ ತೊಳೆದ ಇಟ್ಟಾಳ ನೋಡಿ ಸುಜಾತ. ಕೊಟ್ಟಿದ್ದೆ ನಾ ಫಸ್ಟ್ ಟೈಮ್ ಕೊಟ್ಟೆಗಿಗೆ ನಾ ತೊಳೆದೆ, ನಾನು ತೊಳೆದು ಹಾಕ್ತಿದ್ದೆ ಯಾವಾಗಲೂ. ಮತ್ತು ಇವಾಗ ಅವಳು ಒಂದೊಂದಾಗಿ ಒಂದೊಂದಾಗಿ ಎಲ್ಲ ಕೆಲಸ ಕಲೀಲಿ ಅಂತ ಹೇಳಿ ಆಕಿಗೂ ಹೇಳ್ತಾ ಇದ್ದೀನಿ. ನಂಗೆ ಎಡಿಟಿಂಗ್ ವಿಡಿಯೋ ಮಾಡೋದು ಅದೆಲ್ಲ ಸೊ ಹುಡುಗರು ಹಚ್ಬಿಟ್ಟಾರ, ಹುಡುಗರು ಅಂತ ಇದಾರ, ನಾ ಇಂಥವೆಲ್ಲ ಕೆಲಸ ನೀ ಮಾಡೋದನ್ನ ಇಲ್ಲ, ಈಗ ನಿಂಗೂ ಒಂದು ಜಾಬ್ ಥರ ಏನಾದರೂ ಮಾಡ್ಕೊಟ್ಟು ಟೈಮ್ ಪಾಸ್ ಮಾಡ್ಕೋತ ನೀ ಆರಾಮಾಗಿ ನಕ್ಕೋತ ಮಾಡ್ಕೋತ ಇರೋದಮ್ಮ ಅಂತ ಇದ್ದಾರೆ. ತಿಂತೀನಿ, ನಂಗೆ ಈಗ ಬೇಡ, ನಂಗೆ ಹಶುವಾಗಿಲ್ಲ. ಆವಾಗ ನಾನು ತಿಂದಿದ್ದೀನಿ ಅನ್ನ ಮತ್ತು ಚೆನ್ನಾಗಿ ಬೇಳೆ ಸಾರು ಮಾಡಿದ್ನೆಲ್ಲ, ಚಲೋ ಆಗೈತಿ ಸಾರು. ಮತ್ತು ಈಗ ಸ್ವಲ್ಪ ವಿಡಿಯೋಗಳೆಲ್ಲ ಇದು ಮಾಡ್ಕೊಂಡೆ ಬಿಟ್ಟು ಆಮೇಲೆ ನಾ ಬೇಗ ರಾತ್ರಿ ನಂಗೆ ಬೇಗ ಮಲ್ಕೊಳಕ್ಕೆ ಆಗವಲ್ತೀಗ. ಈಗ ಸ್ವಲ್ಪ ರೆಸ್ಟ್ ಮಾಡಿ, ಮತ್ತು ಅಪ್ಪುನು ಹೊರಗಡೆ ಹೋಗಿದ್ದಾನ, ಅವನಿಗೂ ಬರಕ್ಕೆ ಲೇಟ್ ಆಗ್ತದೆ. ಸಮೂನು ರಾತ್ರಿನೇ ಬರ್ತೇನೆ ಅಂತ ಹೇಳ್ಯಾಳ. ಸಮೂನು ಆರಾಮಾಗಿ ಸಾವಕಾಶ ಬರಲಿ, ಅಷ್ಟೋ ತನಕ ನಾನು ರೆಸ್ಟ್ ಮಾಡಿ ಹೇಳ್ತೀನಿ. ಆಮೇಲೆ ಮತ್ತೆ ನನ್ನ ನನ್ನ ಕೆಲಸಗಳೆಲ್ಲ ಮಾಡ್ಕೋತೀನಿ. ಟೈಮ್ ಈಗ 3:30 ಆಗ್ಲಿಕ್ಕೆ ಬಂದದ್ದು. ನಾನು ಸ್ವಲ್ಪ ರೆಸ್ಟ್ ಮಾಡಿದ್ದೆ ನೋಡಿ. ಟೈಮ್ 6, 7 ಓ ಕ್ಲಾಕ್ ಆಗ್ಲಿಕ್ಕೆ ಬಂದದ ಟೈಮ್. ನಾ ಎಡಿಟಿಂಗ್ ಅದು ಎಲ್ಲ ಮಾಡಿ ಆಮೇಲೆ ಶಾರ್ಟ್ಸ್ ಅಂತೂ ಭಾಳ ಮಸ್ತ್ ಮಾಡೇವಿ, ಭಾಳ ಅಂದ್ರೆ ಭಾಳ ಭಾರಿ ಆಗೈತಿ. ನಾ ಶಾರ್ಟ್ಸ್ SANGALI'S ENTERTAINMENT channel ಒಳಗೆ ಹೋಗಿ ನೋಡ್ಬರ್ರಿ. ಚಾ ಇಟ್ಟಿದ್ದೀನಲ್ಲಿ, ಹೋಗಿ ನೋಡ್ಬರ್ರಿ ಹೆಂಗೆ ಹೆಂಗಾಗೈತಿ. ಭಾಳ ಕಷ್ಟಪಟ್ಟು ನಮ್ಮ ಮನೆಯವ್ರು ಕರ್ಕೊಂಡು ಮಧ್ಯಾಹ್ನ ಬಿಸ್ಲಾಗ ಪಾಪ ಬಂದರು ಸಹಿತ ಆಫೀಸ್ದಿಂದ ಅವರಿಗೆ ಕರೆದ ಮಾಡಿಸಿದ್ದೀನಿ. ಚಾಯ್ ಕುಡಿತೀನಿ, ಒಂದು ಸ್ವಲ್ಪ ಚಿನ್ಮುರಿ ಮತ್ತು ಶೇಂಗಾ ತಿಂತೀನಿ. ಮಧ್ಯಾಹ್ನ ನಾನು ಊಟನೂ ಮಾಡಿಲ್ಲ, ನಾನು ಊಟನೂ ಹೋಗಲಿಲ್ಲ, ಬೆಳಿಗ್ಗೆ ತಿಂದಿದ್ದ ನನಗೆ ಹೊಟ್ಟೆ ತುಂಬಿಟ್ಟಿತ್ತು. ಅದಕ್ಕೆ ಈಗ ಒಂದು ಸ್ವಲ್ಪ ನಾನು ಶೇಂಗಾ ಹುರಿದಿಟ್ಟಿದ್ದೀನಿ, ಉಪ್ಪು ಹಚ್ಚಿ ಒಂದು ಸ್ವಲ್ಪ ಶೇಂಗಾ ಮತ್ತು ಚಿನ್ಮುರಿ ತಿಂದು ಒಂದು ಸ್ವಲ್ಪ ಚಹಾ ಕುಡ್ದು, ಆಮೇಲೆ ಸಮೃದ್ಧಿನೂ ಇವತ್ತು ಲೈಬ್ರರಿಗೆ ಹೋಗಿದ್ದಾಳು ಅಭ್ಯಾಸ ಮಾಡೋ ಸಲುವಾಗಿ. ಅಪ್ಪು ಹೊರಗಡೆ ಹೋಗಿದ್ದಾನ. ಮತ್ತು ಮಳೆ ಬೇರೆ ಭಾಳ ಬರ್ತಾ ಇದೆ ನೋಡಿಪ್ಪ. ದಾಂಡಿಯಾ ಹೆಂಗೆ ಆಡೋರಿಗೆ ಎಲ್ಲರೂ ಮಳೆ ಸಲುವಾಗಿ ಎಷ್ಟೊಂದು ಮಳೆ ಬರ್ತಾ ಇದೆ. ಹೇ ದುರ್ಗಾ ಮಾತಾ, ಏನಮ್ಮ ನೀನು ಯಾಕಮ್ಮ ಮಳೆ ತರಿಸಿದೆ? ಎಲ್ಲ ಎಷ್ಟು ಚೆನ್ನಾಗಿ ಆಡಬೇಕಾಗಿತ್ತು, ಇನ್ನು ಎಲ್ಲರೂ ಎಷ್ಟು ಎಂಜಾಯ್ ಮಾಡ್ತಾ ಇದ್ದಾರೆ ಎಲ್ಲರೂ. ಎಲ್ಲ ಪಾಪ ಮಳೆ ಒಳಗೆ ಹುಷಾರಾಗೆಲ್ಲ ಆಡ್ಬೇಕಾಗ್ತದೆ ಈಗ, ಕಾಲೆಲ್ಲ ಜಾರೋದು ಬೇಡ. ಅದಕ್ಕೆ ಇನ್ನೊಂದು 2 ದಿನ ತಡ್ಕೊಮ, ಮಳೆ ಸ್ವಲ್ಪ ಕಮ್ಮಿ ಮಾಡು, ಚೆನ್ನಾಗಾಗ್ಲಿ ದಸರಾ ಹಬ್ಬ ಎಲ್ಲ ಖುಷಿಯಿಂದ ಎಲ್ಲರೂ ಆಡ್ಲಿ. ಇಲ್ಲಿ ನೋಡಿ ಚಹಾ ಬಾಯ್ಲ್ ಆಗ್ತಾ ಇದೆ. ಚಿನ್ನುಗ್ ಹೇಳ್ಬೇಡಿ, ಹಾ ಚಾ ಚಾ ಅಂತ ತೋರ್ಸ್ಕೊತ್ಕೋತೆ ಅಂದ್ರೆ ನಿಮ್ಗೆ ಬೇಕು ನನಗೆ ಬೈಕೋತ್ ಕೊಡ್ತಾರ ಅವ್ರ, ಎಷ್ಟು ಬರೀ ಚಾ ಕುಡ್ಕೋತಿರ್ತಿ ಅಂತ ಹೇಳಿ. ಮತ್ತೆ ಸ್ವಲ್ಪ ಇಲ್ಲಿ ಶೇಂಗಾ ಇಟ್ಕೊಂಡಿದ್ದೀನಿ. ಶೇಂಗಾ ಎಷ್ಟು ಬೇಗ ಮತ್ತೆ ಖಾಲಿ ಆಗೈತೆ ನೋಡಿ, ಮತ್ತೆ ಹುರಿದಿಡ್ಬೇಕೀಗ. ಚಿನ್ಮುರಿ ಇಷ್ಟೊಂದೇ ತಂದಿಟ್ಟಿದ್ದೀವಿ. ನಮ್ಮ ಮನೆಯೊಳಗೆ ಚಿನ್ಮುರಿ ಇಲ್ಲ ಅಂದ್ರೆ ನಡೆಯಲ್ಲ, ಚಿನ್ಮುರಿ ಬೇಕಾ ಎಲ್ಲರಿಗೂ. ಇವರು ಸಾಯಂಕಾಲ ಬಂದ್ಮೇಲೆ ಇವರೇ ಸ್ವಲ್ಪ ಶೇವದು ಹಾಕೊಂಡು ಚಿನ್ಮುರಿ ತಿಂತಾರೆ, ಪಾಪ ಬೇರೆ ಏನು ತಿನ್ನಲ್ಲ ಅಂತ ಹೇಳಿ ಅವ್ರಿಗೆಲ್ಲ ಸ್ವಲ್ಪ ಕೊಟ್ಟಿರ್ತೀವಿ. ನಾವೊಂದಿಷ್ಟು ತಿಂತೀನಿ, ಮತ್ತು ಸ್ವಲ್ಪ ಶೇಂಗಾ ಇಷ್ಟು ಹಾಕೊಂಡಿರ್ತೀನಿ ನೋಡಿ. ನನಗೆ ಪ್ರೋಟೀನ್ ಬೇಕಂತ ಹೇಳಿದೆ ನಿಮ್ಗೆ. ಈಗ ಮತ್ತೆ ನನಗೆ ಎನರ್ಜಿ ಬೇಕಲ್ಲ, ಮತ್ತು ಡ್ಯಾನ್ಸ್ ಅದು ಮಾಡಲಿಕ್ಕೆ, ಗರ್ಭ ಮಾಡಲಿಕ್ಕೆ, ಇವ್ರ ಜೊತೆ ಎಲ್ಲ ಓಡಾಡಲಿಕ್ಕೆ, ಕುಸ್ತಿ ಆಡಲಿಕ್ಕೆ. ಮಳೆ ಬರ್ತಾ ಇದೆ, ಫೋನ್ ಹಚ್ಚಿದೆ ನಾ ಈಗ ಜಸ್ಟ್ ನಿಮಗೆ. ಹೌದಾ, ಗೊತ್ತಾಗಿಲ್ಲ ನಂಗೆ. ಅಣ್ಣಯ್ಯ ಹೊರಗಡೆ ಹೋಗ್ಯಾನಲ್ಲ.
ಗೊತ್ತಾಗಲ್ಲ.
<laughs> ಇಲ್ಲಿ ನೋಡಿ, ಬಂದ ತಕ್ಷಣ ನನ್ನ ಶಾರ್ಟ್ಸ್ಗಳೆಲ್ಲ ಚಲೋ ಆಯ್ತು ನೋಡಿ. ನೋಡಿ, ಬಂದ ತಕ್ಷಣ ಹೆಂಗ್ ಮಳೆ ನೋಡ್ತಾ ಇದಾರೆ ಚಿನ್ನು.
ಜೋರೇನಿಲ್ಲ ಖರೆ.
ಅದೇ ಸಣ್ಣ ಚಲೋ ಅದು.
ಭಾಳ ಸಣ್ಣ ಇಲ್ಲ, ಭಾಳ ಜೋರು ಇಲ್ಲ.
ಫೋನ್ ಮಾಡಿದ್ರ ಅಣ್ಣ ಈಗ ಅದು? ರೀ, ಅಪ್ಪು ಫೋನ್ ಮಾಡಿದ್ರ ರೀ? ಚಿನ್ನು, ವಿಡಿಯೋ ಮುಗ್ಸೋಣ.
ಮುಗೀತು, ಅವ್ರು ಮುಂಜಾನೆ ಮಧ್ಯಾಹ್ನ ಮುಗೀತು.
ಮಧ್ಯಾಹ್ನ ಮುಗ್ದ? ಅದ ಹೆಂಗ್ರಿ ರೀ?
ಅಲ್ಲೇ ಮಾಡಿದೆ ಗಾರ್ಡನ್ದಾಗ.
ಚಿನ್ನು, ಭಾಳ ತ್ರಾಸ ಮಾಡ್ದಿಲ್ಲ ನಿಮಗೆ?
ಏನು ಮಾಡಿದೆ?
ಭಾಳ ತ್ರಾಸ ಮಾಡ್ದಿಲ್ಲ?
ಅವ್ರು ತ್ರಾಸ ಮಾಡಿದೆ?
ಹಾ.
ಮಾಡಿಬಿಡು.
ಮಧ್ಯಾಹ್ನ ಬಿಸ್ಲಾಗ ಯಾರು ತ್ರಾಸ ಮಾಡಿದ್ರು ನಿಮಗ?
ಹಾಂ, ಹೌದು, ಅದೇನು ತ್ರಾಸ ಏನದ?
ಹಾ, ಮತ್ತೆ ಅದೇ ಸನ್ಕಿ ಗುದ್ಲಿ ತಗೊಂಡು ಎಷ್ಟೊಂದು ಕೆಲಸ ಮಾಡ್ತಾ ಇದ್ದೀರಾ. ಸುಮ್ಮನೆ ಹಿಂಗ ಒಂದ್ ಸ್ವಲ್ಪ ಶಾರ್ಟ್ಸ್ ಮಾಡೋದಿದೆ, ಮಾಡ್ಕೊಂಬರ್ರಿ ಅಂತಂದ್ರೆ ಪೂರ್ತಿ ಕೆಲಸನೇ ಮಾಡಿ ಬರೋದಾ ಅಲ್ಲಿ?
ಕೆಲಸ ಮಾಡಿದ್ರೆ ಶಾರ್ಟ್ಸ್ ಇತ್ತಲ್ಲ ಅದು.
ಅಪ್ಪು ಯಾವಾಗ ಬರ್ತಾನೋ ಗೊತ್ತಿಲ್ಲ, ಇನ್ನೂ ಯಾವಾಗ ಟೈಮ್ ಆಗ್ತದ. ಅಪ್ಪುನು ಬಂದ ಬಿಟ್ಟ ನೋಡಿ, ಬೇಗ ಮಳಿ ತೋರ್ಸ್ಕೊಂಡ್ ಬಂದಿದಾನ.
ಆಯ್ತು, ಚಾವಿ ಕೊಡು.
ಅದ್ರೊಳಗಿಲ್ಲ.
ಗೇಟ್ ಚಾವಿ ಇಲ್ಲ ನಮ್ ಕಡೆ.
ಆಮೇಲೆ ಏನೋ ಅಂದ್ರಲ್ಲ ಈಗ.
ಕೆಂಪನ ಜಂಪರ ಪೋರಿ, ನನ್ನ ಗಲ್ ಮ್ಯಾಗ ಯಾಕ ಕನ್ನ.
ಎಷ್ಟು ಭಾರಿ ರೀ ಬಾ ನಿಮ್ ಕಡೆ ಶಾರ್ಟ್ಸ್ ಹಾಡಗಳು ಎಷ್ಟು ಭಾರಿ ಭಾರಿ ಅದಾವ.
ಛೆ.
ರೀ, ಈಗ ಮತ್ತೆ ಗರ್ಭ ಕೈ ಕೊಡಿ ಇಲ್ಲಿ.
ಮತ್ತೆ.
ಇಲ್ಲಿ ನೋಡಿ, ಇವಳು ಹೆಂಗ್ ಮಾಡ್ತಾ ಇದ್ದಾಳೆ. 9 ಡೇಸ್ ಫುಲ್ ಮಾಡೋದದ ಜೋಶ್. ರೆಡ್ ಗಾಗ್ರಿ ಹಾಕೊಳಕಿದೇನ ಇವರಿಗೆ. ರೆಡ್ ಐತಲ್ಲ ನಿಮ್ದು?
ಹಂಗೆ.
ನಿಮ್ದು ಐತಲ್ಲ ಅದು ರೀ, ಅದು ರೆಡ್ ಐತಲ್ಲ ನಿಮ್ದು. ಅದ ಅದ ಅದ.
ಅದೇ ಹೇಳ್ತಿ ಎಲ್ಲರಿಗೂ ರೆಡಿ ರೆಡಿ ಇರ್ತಾವು.
ರೀ, ಮುಗಿಸಿ ಈಗ.
ಛೆ.
ನಾವು ಇಬ್ರು ಇಲ್ಲಿ ಕೂತು ಅಂದ್ರೆ ಕಿಲಾಡಿ ಜೋಡಿಗಳ. ಕ್ಯಾಮೆರಾ ಏನ್ ಬಂದ್ ಮಾಡಲ್ಲ, ಸಾಕ್ ಮಾಡೋಣ ಈಗ. ಈಗ ನೆಕ್ಸ್ಟ್ ವಿಡಿಯೋ ತಯಾರಿ ಮಾಡ್ಕೋತೀನಿ. ಮತ್ತೆ ಎಲ್ಲರಿಗೂ ಹೇಳ್ರಿ ಇಲ್ಲ ಏನಂತ.
ಈಗ ಯಾಕಲ್ಲ, ಆಮೇಲೆ ನಿಲ್ಲ ಗರ್ಭ.
ಈಗ ಈ ವಿಡಿಯೋ ಮುಗಿಸೋದಂತ ಹೇಳಿ.
ಬಾಯ್ ಬಾಯ್.
ಆಯ್ತು, ಓಕೆ, ವಿಡಿಯೋ.
ಅಮ್ಮ, ನಂಗ್ ಭಾಳ
ಓಕೆ ಓಕೆ, ಆಯ್ತು. ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ವಿಡಿಯೋ ಏನೇನು ಮಾಡೇನಲ್ಲ ಅದು ಸ್ವಲ್ಪ ಎಲ್ಲ ನೋಡ್ರಿ, ಇಷ್ಟಪಡ್ರಿ, ಮತ್ತು ಸಬ್ಸ್ಕ್ರೈಬು ಮಾಡಿರಿ, ಲೈಕು ಮಾಡಿರಿ, ಕಮೆಂಟು ಮಾಡಿರಿ. ಆಮೇಲೆ ಸಮೂಹ ಭಾಳ ಹಶು ಆಗೈತೆ ಅಂತ ಈಗ ಬಂದ ಸಮೂಹ ಊಟ ಕೊಡ್ತೀನಿ. ಮತ್ತು ವಿಡಿಯೋ ನೋಡಿ ಸಲುವಾಗಿ ನನ್ನ ಕಡೆಯಿಂದ ನಿಮ್ಗೆ ಭಾಳ ಧನ್ಯವಾದ.